ಸಿ ಎಂ ಬದಲಾವಣೆಗೆ ಸಿ ಎಂ ಕುರ್ಚಿ ಸೀಟು ಖಾಲಿ ಇಲ್ಲ, ಸಿ ಎಂ ಕುರ್ಚಿ ಸೀಟು ಖಾಲಿ ಇಲ್ಲ. ಫಸ್ಟ್ ಕರ್ನಾಟಕಕ್ಕೆ ಮುಖ್ಯಮಂತ್ರಿ ಕೊಟ್ಟಿರೋದೇ ಕೋಲಾರ. ಈಗಲೂ ಕೊಳ್ಳಿ, ಯಾರಿಗಾದ್ರೂ ಒಬ್ಬರು ಸೀನಿಯರಿಟಿ ಕೊಳ್ಳಿ,
ಮಿನಿಸ್ಟರ್ ಕೊಟ್ಟಿದ್ದಾರೆ ಸರ್.
ಅಲ್ಲ ಸರ್, ನೀವು ಸಚ್
ಸೀನಿಯರ್ ಕೊಳ್ಳಿ ಯಾರಿಗಾದ್ರೂ. ನನಗೆ ಬೇರೆ ನೂರು ಜನ ನೂರು ಮಾತಾಡ್ಕೊಳ್ಳಿ, ನಾನು ಅದ್ರ ಬಗ್ಗೆ ತಲೆ ಹಾಕೋದಿಲ್ಲ. ಸಿದ್ದರಾಮಣ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾರೆ. ಅವರು ಐದು ವರ್ಷಗಳ ಕಾಲ ಅವಧಿ ಏನಿದೆಯೋ ಆ ಐದು ವರ್ಷಗಳ ಕಾಲ ಪೂರ್ಣ ಅವಧಿಯನ್ನು ಮುಗಿಸ್ತಾರೆ. ಅದರಲ್ಲಿ ಏನೂ ಡೌಟ್ ಇಲ್ಲ. ಯಾರೋ ಊಹಾಪೋಹಗಳು ಏನಾದರೂ ಮಾತಾಡ್ತಾ ಇರಬೇಕಂದ್ರೆ ಅದನ್ನೆಲ್ಲ ದಯವಿಟ್ಟು ತಿಳ್ಕೊಬೇಡಿ, ಅದನ್ನೆಲ್ಲ ತಿಳ್ಕೊಬೇಡಿ, ಅದನ್ನೆಲ್ಲ ನೀವು ಗಮನಕ್ಕೂ ತಗೋಬೇಡಿ. ಯಾವತ್ತನ್ನ ಎಲ್ಲಾದರೂ ನಮ್ಮ ನಾಯಕರು ಯಾರಾದರೂ ಹೇಳಿದಾರಾ? ಇಲ್ಲ ನಮ್ಮ ನಮ್ಮ ನಾಯಕರಂತ ರಾಹುಲ್ ಗಾಂಧಿಯವರಾಗ್ಬೋದು, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರಾಗ್ಬೋದು, ಇಲ್ಲ ನಮ್ಮ ಇನ್ಚಾರ್ಜ್ ಆದಂಥ ಸುರ್ಜೇವಾಲಾ ಅವ್ರಾಗ್ಬೋದು, ಇಲ್ಲ ಸಿದ್ದರಾಮಣ್ಣ ಅವರು, ಡಿ ಕೆ ಶಿವಕುಮಾರ್ ಸಾಹೇಬ್ರ ಅಧ್ಯಕ್ಷರು, ಇವ್ರು ಯಾರಾದರೂ ನಾವು ಸರ್ಕಾರ ಚೇಂಜ್ ಆಗುತ್ತೆ, ಮುಖ್ಯಮಂತ್ರಿ ಚೇಂಜ್ ಆಗ್ತಾರೆ ಅಂತ ಯಾರಾದರೂ ಹೇಳಿದಾರಾ?
ನಿಮ್ಮ ಸಚಿವರುಗಳು ಕೆಲವರು ಆಲ್ರೆಡಿ ಆಸೆ ವ್ಯಕ್ತಪಡಿಸಿದ್ದಾರೆ.
ಅಲ್ಲ ಸರ್, ದೇಶಪಾಂಡೆ ಅವ್ರು ಹೇಳ್ತಾ ಇದ್ದಾರೆ ಸರ್, ದೇಶಪಾಂಡೆ ಅವ್ರು ಹೇಳ್ತಾ ಇದ್ದಾರೆ,
ಎಂ ಬಿ ಪಾಟೀಲ್ ಅವರು ಇರ್ಬೋದು, ದೇಶಪಾಂಡೆ ಅವರು ಇರ್ಬೋದು,
ದೇಶಪಾಂಡೆ ಅವ್ರು ಹೇಳಿದ್ದಾರೆ.
ಡೆಲ್ಲಿ ಪ್ರವಾಸ ಮಾಡ್ತಾ ಇದ್ದಾರೆ ಸರ್.
ಪರಮೇಶ್ವರ್ ಅವರು ಇರ್ಬೋದು, ಎಲ್ಲರೂ ಮನ್ಸಲ್ಲಿ
ಇಲ್ಲ, ಆಸೆ ಪಡೋ ಸರ್. ಇವಾಗ ನಾವೆಲ್ಲ ಎಮ್ ಎಲ್ ಎ ಟಿಕೆಟ್ಗಳಿಗೆ ಆಸೆ ಪಟ್ಟು ಓಡಾಡಿದ್ವಿಲ್ಲ, ಅವರು ಏನೋ ಮುಖ್ಯಮಂತ್ರಿ ಆಗುತ್ತೆ ಆಸೆ ಪಟ್ಟು ಅಂತಂದರೆ ಒಂದು ಇದು ಮುಂದಕ್ಕೆ ಒಂದು ಕಲ್ಲು ಹಾಕ್ಬಿಡೋದು.
ಆಸೆ ಯಾವಾಗ ಬರುತ್ತೆ ಅಂದ್ರೆ ಮಾರ್ಕೆಟಲ್ಲಿ ಮಾರ್ಕೆಟಲ್ಲಿ ಐಟಮ್ ಇದೆ ಅಂದಾಗಲೇ ಆಸೆ ಬರೋದು.
ಹೈಕಮಾಂಡ್ ಲೆವೆಲ್ ಅಲ್ಲಿ ಏನಾದ್ರು ನಡೀತಾ ಇದೆ ಸರ್ ಚರ್ಚೆ? ಮುಂದು ಸರ್, ಮುಂದು ಸರ್.
ಹಂಗಾಗಿ ಖಾಲಿ ಆಗ್ತಿದೆ ಅಂತ ಅವ್ರಿಗೆಲ್ಲ ಖಾಲಿ ಆಗ್ತಿದೆ ಅಂತ ಹೇಳಿ ಅವ್ರಿಗೆಲ್ಲ ಏನೋ ಒಂದು
ಇದೆ.
ಇಲ್ಲ, ಅದೆಲ್ಲ ಸುಳ್ಳು ಬಿಡಿ ಸರ್, ಏನಿಲ್ಲ ಬಿಡಿ ಸರ್, ಅದೆಲ್ಲ ಏನಿಲ್ಲ, ಸುಳ್ಳು ಸುಳ್ಳದು.
ಸರ್, ಈಗ ಎರಡು ವರ್ಷದಿಂದ ಮಾತಾಡ್ತಿದ್ದವ್ರು ಇವಾಗ ಮಾತಾಡ್ತಿದ್ದಾರೆ ಅಂದ್ರೆ ಏನರ್ಥ?
ಇಲ್ಲ, ಅದೆಲ್ಲ ಸುಳ್ಳು ಸರ್, ಏನು ಮಾತಾಡ್ತಾ ಇಲ್ಲ, ಏನು ಇಲ್ಲ, ಆ ಥರ ಯಾವುದೂ ಇಲ್ಲ, ಚೇಂಜಸ್ ಇಲ್ಲ. ಅವರವ್ರ ಆಸೆಗೆ ಏನಾದರೂ ಮಾತಾಡ್ತಾ ಇರ್ಬೋದು ಅಷ್ಟೇ. ನಮಗೆ ಮೀಟಿಂಗ್ಸಲ್ಲಿ ಅಲ್ಲಿ ಇಲ್ಲಿ ಯಾವುದು ಇಂಥ ಪ್ರಸ್ತಾಪವೂ ಬಂದಿಲ್ಲ, ಯಾವುದು ಬಂದಿಲ್ಲ. ಹೋದ್ರೆ ಅವ್ರು ಹಂಗೇನಾದ್ರೂ ಆಗಂಗಿದ್ರೆ ಯಾರೋ ನಮ್ಗೆ ಫೋನ್ ಮಾಡಿ, ನೋಡಪ್ಪ ನನಗೆ ಸಪೋರ್ಟ್ ಮಾಡು, ನನಗೆ ಸಪೋರ್ಟ್ ಮಾಡು, ಇಲ್ಲ ನಮ್ಮ ಜೊತೆ ಬರ್ರಿ ಇದು ಮಾಡೋ, ನನಗೆ ಏನೋ ಒಂದು ಕೇಳಿರೋರು ನಮ್ಮನ್ನು. ಯಾವ ಪ್ರಸ್ತಾಪನೂ ಅದಿಲ್ಲ, ದಯವಿಟ್ಟು ಅದ್ರ ಬಗ್ಗೆ ನೀವು ತಿಳ್ಕೊಳ್ಳಿ.
ಅಲ್ಲ ಸರ್, ಬೆಳಗಾವಿ ಅಲ್ಲಲ್ಲ ಬೆಳಗಾವಿ ಕೊಟ್ಟರೆ ಒಳ್ಳೆಯದು,
ಹೈಕಮಾಂಡ್ ಲೆವೆಲ್ ಅಲ್ಲಿ ಏನಾದ್ರು ಚರ್ಚೆ ನಡೀತಾ ಇದೆ ಸರ್?
ಹಾಂ,
ಮತ್ತು ನಮ್ಮ ನಾವು ಉತ್ತರ ಕರ್ನಾಟಕ ಕೊಟ್ಟರೆ ಒಳ್ಳೆಯದು ಸಿ ಎಂ ಪೋಸ್ಟ್ ಅಂತ ಹೇಳ್ಬಿಟ್ಟು ಚರ್ಚೆ ಶುರುವಾಗಿದೆ.
ಇಲ್ಲ, ಉತ್ತರ ಕರ್ನಾಟಕ ಕೊಟ್ಟರು ಒಳ್ಳೇದೇ, ಬೆಳಗಾವಿ ಕೊಟ್ಟರು ಒಳ್ಳೇದೇ, ಕೋಲಾರ ಜಿಲ್ಲೆ ಕೊಟ್ಟರು ಒಳ್ಳೇದೇ.
ಅಲ್ಲ ಸರ್, ಚರ್ಚೆ ನಡೀತಾ ಇದೆ ಆ ಥರ.
ಕೋಲಾರ ಕೊಟ್ಟರು ಇನ್ನೂ ಒಳ್ಳೇದು, ಹತ್ರ ಇರುತ್ತೆ, ಓಡಾಡೋ ಕಡೆ ಚೆನ್ನಾಗಿರ್ತದೆ ಕೋಲಾರ ಕೊಟ್ಟರೆ.
ಅಲ್ಲ ಸರ್, ಬೆಂಕಿ ಇಲ್ದಿರೋ ಬೆಂಕಿ ಇಲ್ಲದೆ
ಆಸ್ಪಿರೆಂಟ್ ಸರ್ ನೀವು
ಹಾಂ,
ಅಲ್ಲ ಸರ್, ಬೆಂಕಿ ಇಲ್ಲದೆ ಹೊಗೆಯಾಡೋದಿಲ್ಲ ಸರ್.
ಆಸ್ಪಿರೆಂಟ್ ಸಿ ಎಂ ನೀವು ಆಸ್ಪಿರೆಂಟ್.
ಕೋಲಾರದಿಂದ ಯಾರು ಸರ್? ನೀವೇನಾ ಸರ್?
ಇಲ್ಲ ಇಲ್ಲ, ಕೋಲಾರ ಜಿಲ್ಲೆಗೆ ಅಂತ ಹೇಳ್ದೆ, ನಾನಂತ ಹೇಳಿಲ್ಲ.
ಅಲ್ಲ, ಸಚಿವ
ಕೋಲಾರ ಜಿಲ್ಲೆ ಕೊಟ್ಟರು ಒಳ್ಳೇದು ಅಂತ ಹೇಳ್ದೆ.
ಯಾರಿದ್ದಾರೆ ಸರ್ ಕೋಲಾರದಲ್ಲಿ?
ಸಂಪುಟ ವಿಸ್ತರಣೆ ಆಗುತ್ತೆ
ಇಲ್ಲ, ಫಸ್ಟ್ ಕರ್ನಾಟಕಕ್ಕೆ ಮುಖ್ಯಮಂತ್ರಿ ಕೊಟ್ಟಿರೋದೇ ಕೋಲಾರ. ಈಗಲೂ ಕೊಳ್ಳಿ, ಯಾರಿಗಾದ್ರೂ ಒಬ್ಬರು ಸೀನಿಯರಿಟಿ ಕೊಳ್ಳಿ,
ಮಿನಿಸ್ಟರ್ ಕೊಟ್ಟಿದ್ದಾರೆ ಸರ್.
ಅಲ್ಲ ಸರ್, ನೀವು ಸಚಿವ ಆಕಾಂಕ್ಷಿನ ಅಂತ ಸಂಪುಟ ವಿಸ್ತರಣೆ ಆದ್ರೆ ಈಗ
ಸೀನಿಯರ್ ಕೊಳ್ಳಿ ಯಾರಿಗಾದ್ರೂ. ಇಲ್ಲ ಇಲ್ಲ, ಆ ಥರ ನಾನು ಯಾವುದು ನನ್ನ ಲೈಫಲ್ಲಿ ಇವತ್ತರೆಗೂ ನಾನು ಕೇಳ್ಕೊಂಡು ಹೋಗಲ್ಲ. ಬಂದಿದ್ದನ್ನು ಸ್ವಾಗತ ಮಾಡ್ತೀನಿ. ನನಗಂತೂ ಇದು ಬೇಕು ಅಂತ ನಾನು ಕೇಳ್ಕೊಂಡು ಹೋಗಿಲ್ಲ. ನಾನು ಆಗಬೇಕು ಅಂತಿದ್ದರೆ ಮೊನ್ನೆ ಆಗ್ತಾ ಇದ್ದೆ. ನನಗೆ ಗೊತ್ತಿತ್ತು, ನನಗೆ ಆ ಥರ ಇದು ಇತ್ತು, ನನಗೆ ಅಷ್ಟು ಲಿಂಕ್ಸು ಇತ್ತು, ಆ ಪವರು ಇತ್ತು, ನಾನು ಆಗಬೇಕು ಅಂತ ಯಾವುದು ನಾನು ಕೇಳ್ಕೊಂಡು ಹೋಗಲ್ಲ. ನನಗೆ ಬಂದಿದ್ದನ್ನು ತೊಗೊಳ್ತೀನಿ.
ಅಲ್ಲ ಸರ್, ಪರಮೇಶ್ವರ್.
ಆ ಥರ ಜಿಲ್ಲೆ ಅಭಿವೃದ್ಧಿ ದೃಷ್ಟಿಯಿಂದ ನೀವು ಒಂದು ಮಾತ್ರ ತಿಳ್ಕೊಳ್ಳಿ ಸರ್, ಪತ್ರಕರ್ತರಲ್ಲಿ ನಾನು ಹೇಳ್ತೀನಿ, ಮಂತ್ರಿ ಇದ್ದರೂ ಇಲ್ಲದೇ ಇದ್ದರೂ ಏನೇ ಇದ್ರೂ ನಮ್ಮ ಕೋಲಾರ ತಾಲೂಕನ್ನ ನಾವು ಅಭಿವೃದ್ಧಿ ಮಾಡ್ತೀವಿ.
ಜಿಲ್ಲೆ ಅಭಿವೃದ್ಧಿ ದೃಷ್ಟಿಯಿಂದ ಆಗ್ಬೇಕಲ್ಲ ಸರ್.
ಅದರಲ್ಲಿ ಏನು ಡೌಟ್ ಇಲ್ಲ, ನೀವು ಯಾರೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಖಂಡಿತವಾಗ್ಲೂ ನಾನು ಮಾಡ್ತೀನಿ. ನನಗೆ ಆ ಗುರಿ ಇದೆ. ನನಗೆ ಬೇರೆ ನೂರು ಜನ ನೂರು ಮಾತಾಡ್ಕೊಳ್ಳಿ, ನಾನು ಅದ್ರ ಬಗ್ಗೆ ತಲೆ ಹಾಕೋದಿಲ್ಲ. ನನ್ನ ಗುರಿ ಇಷ್ಟೇ, ಕೆಲಸ ಮಾಡಬೇಕು, ನಾನು ಕೆಲಸ ಮಾಡ್ತೀನಿ. ನೀವೇ ಯೋಚನೆ ಮಾಡಿ, ಇನ್ನೊಂದು ಎರಡು ತಿಂಗಳು ವೆಯ್ಟ್ ಮಾಡಿ ಸರ್.